ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು Shweta Kalakani. Bigg Boss season eleven winner ಆದ ಹನುಮಂತನಿಗೆ ಬಿಗ್ ಬಾಸ್ ಕಡೆಯಿಂದ ಮೋಸ ಆಯ್ತಾ? ಕಳೆದ ಸೀಸನ್ಗಳಲ್ಲಿ ಅಕುಲ್ ಬಾಲಾಜಿಗೆ ಐವತ್ತು ಲಕ್ಷ ಹಣ, ಐವತ್ತು ಲಕ್ಷದ ಬೆಲೆ ಬಾಳುವ ಅಪಾರ್ಟ್ಮೆಂಟ್ ಅನ್ನ ಕೊಟ್ಟಿದ್ರು. ಇನ್ನು ಕಳೆದ ಸೀಸನ್ ಹತ್ತರಲ್ಲಿ ಕಾರ್ತಿಕ್ ಮಹೇಶ್ಗೆ ಐವತ್ತು ಲಕ್ಷ ಹಣ, ಮಾರುತಿ ಸುಜುಕಿ ಕಡೆಯಿಂದ ಹನ್ನೊಂದು ಲಕ್ಷ ಬೆಲೆ ಬಾಳುವ ಬ್ರೀಜಾ ಕಾರ್, ಒಂದು ಎಲೆಕ್ಟ್ರಿಕಲ್ ಸ್ಕೂಟಿ ಕೊಟ್ಟಿದ್ರು. ಆದ್ರೆ ಈ ಬಾರಿ ಹನುಮಂತನಿಗೆ ಐವತ್ತು ಲಕ್ಷ ಹಣ ಬಿಟ್ರೆ ಏನೂ ಸಿಗ್ಲಿಲ್ಲ. ಬಿಗ್ ಬಾಸ್ ಯಾಕೆ ಹೀಗ್ ಮಾಡಿದ್ರು ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಮತ್ತೊಂದು ಕಡೆ ಬರೀ ಐವತ್ತು ಲಕ್ಷಕ್ಕೆ ತೃಪ್ತನಾಗಿರುವಂತಹ ಹನುಮಂತು ಐವತ್ತು ಲಕ್ಷ ಹಣವನ್ನ ಏನ್ ಮಾಡ್ತಾರೆ ಗೊತ್ತಾ? ಆಕ್ಚುಲಿ ಹನುಮಂತನ ಸಾಲ ಎಷ್ಟಿದೆ? ಕಾರ್ ಲೋನ್ ಅಷ್ಟೇ ಅಲ್ಲದೆ ಇನ್ಯಾವ ಲೋನು ಹನುಮಂತನ ತಲೆ ಮೇಲಿದೆ? ಇನ್ನು ಕಟ್ಟಕಡೆದಾಗಿ ಕಾಡುವಂತ ಪ್ರಶ್ನೆ, ಹನುಮಂತನ ಮದ್ವೆ ಯಾವಾಗ? ಹನುಮಂತನ ಮದ್ವೆಯ ಡೇಟ್ ಫಿಕ್ಸ್ ಆಯ್ತಾ? ಇನ್ನು ಬಿಗ್ ಬಾಸ್ ಮುಗಿದ ಕೂಡಲೇ ಹನುಮಂತು ಮದುವೆ ತಯಾರಿಯಲ್ಲಿ ಇರ್ತಾರೆ ಅಂತ ಅಂದ್ಕೊಂಡ್ರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಪ್ರೋಗ್ರಾಮ್ ನಲ್ಲಿದ್ದಾರೆ. ಇನ್ನು ಮುಂದೆ ಹನುಮಂತು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಮದ್ವೆ ಯಾವಾಗ, ಮದ್ವೆ ಡೇಟ್ ಯಾವಾಗ? ಬನ್ನಿ ನೋಡ್ತಾ ಹೋಗೋಣ. ಬಿಗ್ ಬಾಸ್ ಕಡೆಯಿಂದ ಹನುಮಂತನಿಗೆ ಅಕ್ಷರಶಃ ಮೋಸ ಆಗಿದೆ. ಮೊದಲು ಹನುಮಂತನಿಗೆ ವಿನ್ನರ್ ಟ್ರೋಫಿ ಕೊಡ್ತಾರೋ ಇಲ್ವೋ ಅಂತ ಹೇಳಿ ಎಲ್ರಿಗೂ ಕೂಡ ಕುತೂಹಲ ಇತ್ತು. ತದನಂತರ ಹಂಗು ಹಿಂಗು ಮಾಡಿ ಐದು ಕೋಟಿ ಓಟುಗಳಿಗೆ ಬೆಲೆ ಕೊಟ್ಟು ಕಲರ್ಸ್ ಕನ್ನಡದವರು, ಅದರಲ್ಲೂ ಬಿಗ್ ಬಾಸ್ ತಂಡ ಹನುಮಂತನಿಗೆ ವಿನ್ನರ್ ಮಾಡಿ ಯಾರೆಲ್ಲ ಹನುಮಂತನಿಗೆ ಓಟ್ ಮಾಡಿದ್ರಲ್ಲ ಅವ್ರಿಗೊಂದು ಗೌರವವನ್ನ ಕೊಟ್ಟು ತಮ್ಮ ಗೌರವವನ್ನು ಕೂಡ ಉಳಿಸ್ಕೊಂಡ್ರು. ತದನಂತರ ಈ ಕಾಡ್ತಾ ಇರುವಂತ ಪ್ರಶ್ನೆ ಏನು ಅಂತಂದ್ರೆ, ಕಳೆದ ಸೀಸನ್ಗಳಲ್ಲಿ ವಿನ್ನರ್ಗಳು ತೆಗೆದುಕೊಂಡಿರುವಂತ ಆ ಸಂಭಾವನೆ ಆಗಿರ್ಬೋದು ಮತ್ತೆ ಅವರಿಗೆ ಸಿಕ್ಕಿರುವಂತ ಆ ಪ್ರೈಸ್ಗಳು ಹನುಮಂತನಿಗೆ ಯಾಕೆ ಸಿಗ್ಲಿಲ್ಲ? ನೀವು ಗಮನಿಸಿರ್ಬೋದು, ಅಕುಲ್ ಬಾಲಾಜಿ ಅವರಾಗಿರ್ಬೋದು ಮತ್ತೆ ಹಲವು ವಿನ್ನರ್ಗಳು ನೀವು ನೋಡಿರ್ತೀರಾ, ಅವ್ರಿಗೆಲ್ಲ ಒಂದು ಫ್ಲಾಟ್ ಕೊಟ್ಟಿದ್ದಾರೆ ಅಂತಂದ್ರೆ ಐವತ್ತು ಲಕ್ಷ ಬೆಲೆ ಬಾಳುವಂತ ಒಂದು ಬೆಂಗಳೂರಿನಲ್ಲಿ ಫ್ಲಾಟ್ ಕೂಡ ಸಿಕ್ಕಿದೆ. ಅದರ ಜೊತೆಗೆ ಐವತ್ತು ಲಕ್ಷದ ಕ್ಯಾಶ್ ಪ್ರೈಸ್ ಸಿಕ್ಕಿದೆ. ಅದರ ಜೊತೆಗೆ ಕಾರು ಅಂತಂದ್ರೆ ಬ್ರೀಜಾ ಕಾರ್ ಮತ್ತೆ ಒಂದು ಸ್ಕೂಟಿ, ಈ ತರದೆಲ್ಲ ಪ್ರೈಸ್ಗಳು ಸಿಕ್ಕರೂ ಸಹಿತ ಹನುಮಂತನಿಗೆ ಯಾಕೆ ಕೊಡ್ಲಿಲ್ಲ? ಹನುಮಂತನಿಗೆ ಐವತ್ತು ಲಕ್ಷದ ಆ ಒಂದು ಕ್ಯಾಶ್ ಪ್ರೈಸ್ ಬಿಟ್ರೆ ಏನು ಕೂಡ ಸಿಕ್ಕಿಲ್ಲ. ಅರ್ಥ ಮಾಡ್ಕೊಳ್ಳಿ, ಈಗ ಟ್ಯಾಕ್ಸ್ ಪ್ರೈಸ್ ಕೂಡ ಜಾಸ್ತಿ ಆಗಿದೆ. ಈ ಸಂದರ್ಭದಲ್ಲಿ ಹನುಮಂತ ಇವಾಗ ವಿನ್ನರ್ ಆಗಿ ಒಂದು ನಾಲ್ಕೈದು ದಿನ ಆಗಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಹನುಮಂತನ ಒಂದು ವಿನ್ನರ್ ಪ್ರೈಸ್ ನಲ್ಲಿ ಅದು ಎಷ್ಟು ಟ್ಯಾಕ್ಸ್ ಅನ್ನ ವಸೂಲಿ ಮಾಡಿಕೊಂಡು ಹನುಮಂತನ ಕೈಗೆ ಎಷ್ಟು ಹಣ ಸಿಗುತ್ತೋ ಏನೋ. ಅರ್ಥಾತ್ ನೀವೊಂದು ಮೂವತ್ತೈದು ಲಕ್ಷ ಹನುಮಂತನ ಕೈಗೆ ಸಿಗ್ಬೋದು ಅಂತ ಹೇಳಿ ಅಂದ್ಕೊಳ್ಬೋದು. ಯಾಕಂತಂದ್ರೆ ಟ್ಯಾಕ್ಸೇ ಅಷ್ಟು ಹೋಗ್ಬಿಡತ್ತೆ. ಇದರಲ್ಲಿ ಮೂವತ್ತೈದು ಲಕ್ಷ ಇಟ್ಕೊಂಡು ಹನುಮಂತ ಏನ್ ಮಾಡ್ಬೇಕು ಅರ್ಥ ಮಾಡ್ಕೊಳ್ಳಿ. ಇದರಲ್ಲೇ ಹೇಳಿದ್ದು ನಾವು, ಹನುಮಂತನಿಗೆ ಬಿಗ್ ಬಾಸ್ ಕಡೆಯಿಂದ ಮೋಸ ಆಯ್ತಾ? ಹನುಮಂತನಿಗೆ ಬಿಗ್ ಬಾಸ್ ಕಡೆದವರು ಮೋಸ ಮಾಡಿದ್ರ? ಹಲವು ಸೀಸನ್ಗಳ ವಿನ್ನರ್ಗಳಿಗೂ ಮತ್ತೆ ಹನುಮಂತನಿಗೂ ತುಂಬಾ ತಾರತಮ್ಯ ನಡೀತು ಅಂತ ಹೇಳಿ ಈ ವಿಷಯದಲ್ಲಿ ಅನಿಸ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಅದರ ಜೊತೆಗೆ ಈಗ ಉಳಿದಿರುವಂತಹ ಆ ಮೂವತ್ತೈದು ಲಕ್ಷದಲ್ಲಿ ಹನುಮಂತ ಏನೇನ್ ಮಾಡ್ಬೋದು? ಮೊದಲದಾಗಿ ಎಲ್ಲರೂ ಕೂಡ ಕೇಳ್ತಾ ಇರುವಂತ ಪ್ರಶ್ನೆ, ಹನುಮಂತನ ತಲೆ ಮೇಲೆ ಸಾಲಗಳಿದೇವಾ? ಮತ್ತೆ ಯಾಕಂತಂದ್ರೆ ಅವರ ತಾಯಿ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಾಗ ಅಂತಂದ್ರೆ ಆ ಫ್ಯಾಮಿಲಿ ವೀಕ್ ಇತ್ತು ನೋಡಿ, ಆ ಸಂದರ್ಭದಲ್ಲಿ ಹನುಮಂತು ಮತ್ತೆ ಅವರ ತಾಯಿ ಇಬ್ರು ಸೇರಿ ಸಾಲಗಳ ಬಗ್ಗೆ ಮಾತಾಡಿದ್ರು ಅಂತ ಹೇಳಿ ಒಂದಷ್ಟು ಚರ್ಚೆ ನಡೆದ್ವು. ಆ ಸಂದರ್ಭದಲ್ಲಿ ಹೌದು, hanumantha lamani ಸಾಲದ ಬಗ್ಗೆ ಕೇಳಿದ್ರು. ಅದ್ಯಾವ ಸಾಲ ಅಂತ ಅಂದ್ರೆ ಕಾರ್ ಲೋನ್ ಕಟ್ಟೋದಿದೆ ಅವ್ರದ್ದು. ಸೊ ಆ ಇ ಎಂ ಐ ಕಟ್ಟಿದಾಯ್ತಾ, ಕಟ್ಟಿದ್ರಾ ಅಂತ ಕೇಳಿದ್ದಾರೆ. ಬಟ್ ಅವರಿಗೆ ಮತ್ತೆ ಅವ್ರ ಅಣ್ಣನಿಗೆ ಕಟ್ಟಕ್ ಬರದೇ ಇರೋ ಕಾರಣಕ್ಕಾಗಿ ಅವರು ಕಟ್ಟಿಲ್ಲ. ಸೊ ಹೀಗಾಗಿ ಆ ಒಂದು ಇ ಎಂ ಐ ಲ್ಯಾಪ್ಸ್ ಆಗಿದೆ. ಸೊ ಹೀಗಾಗಿ ನಾನು ಹೋಗಿ ಇವಾಗ ಕಟ್ಕೊಂತೀನಿ ಅಂತ ಹೇಳಿ hanumantha lamani ಅದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟರು. ಅದರ ಹೊರತಾಗಿ ಮತ್ ಯಾವುದೇ ಲೋನು ನನ್ನ ತಲೆ ಮೇಲಿಲ್ಲ, ನಾ ಲೋನು ಗೀನು ಮಾಡ್ಕೊಂಡಿಲ್ವಾ, ಮತ್ತೆ ನಾ ಸಾಲ ಗೀಲ ಮಾಡ್ಕೊಂಡಿಲ್ಲ ಅಂತ ಹೇಳಿ ಕೇಳಿರುವಂತ ಪ್ರಶ್ನೆಗಳಿಗೆ ರಿಪೋರ್ಟರ್ಗೆ ಈ ರೀತಿಯಾಗಿ hanumantha lamani ಉತ್ತರವನ್ನ ಕೊಟ್ಟು ತಮ್ಮ ತಲೆ ಮೇಲೆ ಸಾಲಗಳು ಇದೆ ಅನ್ನೋ ಒಂದಿಷ್ಟು ಚರ್ಚೆಗಳಿಗೆ ಅವರು ಬ್ರೇಕ್ ಹಾಕಿದ್ರು. ಇದಿಷ್ಟು ಸಾಲದ ಕುರಿತಾದಂತ ಮಾಹಿತಿ. ಆದ್ರೆ ಮತ್ತೊಂದು ಕಡೆ ಹನುಮಂತು ಮೂವತ್ತೈದು ಲಕ್ಷ ಹಣದಲ್ಲಿ ಏನೇನು ಮಾಡಬಹುದು ಅಂತ ಹೇಳಿ ಒಂದಿಷ್ಟು ಚರ್ಚೆಗಳಿವೆ. ಈ ಒಂದು ಪ್ರಶ್ನೆನ ಹನುಮಂತನಿಗೆ ನೇರವಾಗಿ ಕೇಳಿದಾಗ ಹನುಮಂತು ಮುಚ್ಚುಮರೆ ಇಟ್ಕೊಳ್ಳದೆ ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಅಂತಂದ್ರೆ ಅವರ ಮನೆಗೆ ಸ್ಲ್ಯಾಬ್ ಹಾಕ್ಸಿಲ್ಲ, ಅದರ ಹೊರತಾಗಿ ಅವರು ತಗಡಿನ ಮನೆಯಲ್ಲಿ ಇದ್ದಾರೆ. ಅಂತಂದ್ರೆ ಮೇಲೆ ಅವರು ತಗಡಿನ ಇದನ್ನ ಹಾಕೊಂಡಿರೋ ಕಾರಣಕ್ಕಾಗಿ ಸೊ ಅದನ್ನ ತೆಗೆಸ್ಬಿಟ್ಟು ನಾನು ಸ್ಲ್ಯಾಬ್ ಹಾಕಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಅರ್ಥ ಮಾಡ್ಕೊಳ್ಳಿ, ಅದಕ್ಕೊಂದಿಷ್ಟು ಹಣ ಖರ್ಚಾಗುತ್ತೆ. ತದನಂತರ ಈಗ ಮುಂದೆ ಬರೋದು ಅವರ ಮದುವೆ ಬೇರೆ ಇದೆ, ಮತ್ತೆ ಅವರ ಅಕ್ಕಂಗಿರು ಕೂಡ ಇದ್ದಾರೆ. ಸೊ ಅವ್ರ ಮದುವೆಯನ್ನು ಮಾಡಬೇಕಾಗತ್ತೆ. ಅದರ ಜೊತೆಗೆ ಪ್ರಾಪರ್ಟೀಸ್ ಅಂತಂತ ಹೇಳಿ ನೀವು ಅಷ್ಟು ಹಣದಲ್ಲಿ ಏನೇನೋ ಪ್ರಾಪರ್ಟಿ ತಗೊಳಕ್ಕಂತೂ ಆಗಂಗಿಲ್ಲ. ಅದರ ಹೊರತಾಗಿ ಅವ್ರದ್ದೊಂದು ಕಾರ್ ಲೋನ್ ಇದೆ ಅಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಡ್ಬೋದು. ಸೊ ಇದಿಷ್ಟು ಹನುಮಂತ ಏನ್ ಮಾಡಬಹುದು ಆ ಮೂವತ್ತೈದು ಲಕ್ಷ ಹಣದಲ್ಲಿ ಅನ್ನುವಂಥದ್ದು. ಅರ್ಥ ಮಾಡ್ಕೊಳ್ಳಿ, ಜೀ ಕನ್ನಡದಲ್ಲಿ ಅವರು ಹಲವು ಪ್ರೋಗ್ರಾಮ್ಗಳಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆದ್ರೆ ಆ ಎಲ್ಲಾ ಸೀಸನ್ಗಳಲ್ಲೂ ಅವರಿಗೆ ಸಿಕ್ಕಿದ್ದು ಮಾತ್ರ runner up, first runner up, second runner up ಈ ರೀತಿಯಾಗಿ ಸಿಗ್ತಾ ಹೋಗ್ತಾ ಇತ್ತು. ಆದ್ರೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದಾಗ ಅವ್ರಿಗೆ ವಿನ್ನರ್ ಟ್ರೋಫಿನೇ ಸಿಕ್ಕಿದೆ. ಸೊ ವಿನ್ನರ್ ಟ್ರೋಫಿ ಸಿಕ್ಕರೂ ಸಹಿತ ಅವ್ರಿಗೆ ಸಿಕ್ಕಿದ್ದು ಮಾತ್ರ ಒಂದ್ ಮೂವತ್ತೈದು ಲಕ್ಷ ಹಣ. ಈ ಮೂವತ್ತೈದು ಲಕ್ಷ ಹಣವನ್ನ ನಾವು ಅಳೆದು ತೂಗಿ ಎಷ್ಟೇ ಲೆಕ್ಕಾಚಾರ ಮಾಡಿದ್ರು ಹನುಮಂತ ಏನೇನೋ ಮಾಡ್ಬಿಡ್ತಾರೆ ಅನ್ನೋ ಒಂದಿಷ್ಟು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಅರ್ಥ ಮಾಡ್ಕೊಳ್ಳಿ, ಸಹಜ ಜೀವನದಲ್ಲಿ ಮೂವತ್ತೈದು ಲಕ್ಷ ಎಲ್ಲಿಗೆ ಯಾವುದಕ್ಕೂ ಕೂಡ ಲೆಕ್ಕಕ್ಕೆ ಬರೋದಿಲ್ಲ, ಆ ರೀತಿಯಾಗಿ ಆಗತ್ತೆ. ಬಟ್ ಹಂಗಂತ ಹೇಳಿ ಮೂವತ್ತೈದು ಲಕ್ಷ ಹಣವನ್ನ ಚಿಕ್ಕದು ಅಂತ ಹೇಳಕ್ಕಾಗಂಗಿಲ್ಲ, ದೊಡ್ಡ ಮಟ್ಟದ ಹಣ. ಬಟ್ ಹಲವು ಸೀಸನ್ಗಳಲ್ಲಿ ವಿನ್ನರ್ಗಳಿಗೆ ಸಿಕ್ಕಂತಹ ಮೊತ್ತ ಹನುಮಂತನಿಗೆ ಸಿಗ್ಲಿಲ್ಲ ಅನ್ನೋದು ಒಂದಿಷ್ಟು ಬೇಸರ ಅಂತ ಇದೆ. ಯಾಕಂತಂದ್ರೆ ಹಲವು ಸೀಸನ್ಗಳಲ್ಲಿ ನೀವು ಗಮನಿಸಿರ್ತೀರಿ, ಹನುಮಂತನಷ್ಟು ಯಾರು ಕೂಡ ಬಿಗ್ ಫೈಟ್ ಅನ್ನ ಕೊಟ್ಟಿಲ್ಲ, ಹನುಮಂತನಷ್ಟು ಯಾರು ಕೂಡ ಎಂಟರ್ಟೈನ್ ಮಾಡಿಲ್ಲ, ಜೊತೆಗೆ ಪ್ರಾಮಾಣಿಕವಾಗಿ ಆಟ ಆಡೇ ಇಲ್ಲ. ಹಾಗಿದ್ರೂ ಅವರು ಅವ್ರ ಜೊತೆಗಿರುವಂತಹ ಸ್ಪರ್ಧಿಗಳಿಗೆ ಲೆಕ್ಕ ಹಾಕಿ ನೋಡಿದಾಗ ಅವರು ವಿನ್ನರೇ ಆಗಿದ್ದಾರೆ, ಮತ್ತೆ ಅವರಿಗೆ ವಿನ್ನರ್ ಟ್ರೋಫಿ ಸಿಕ್ಕಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಹನುಮಂತನಿಗೆ ಕಂಪೇರ್ ಮಾಡಿದ್ರೆ ಅವ್ರು ಯಾರು ಕೂಡ ಹನುಮಂತನಿಗೆ ಸರಿಸಾಟಿ ಇಲ್ಲ. ಸೊ ಹೀಗಿದ್ರೂ ಸಹಿತ ಹನುಮಂತನಿಗೆ ಇಷ್ಟೇ ಹಣವನ್ನು ಕೊಟ್ಟಿದ್ದು ತಪ್ಪು ಅಂತ ಹೇಳಿ ನಮ್ಮ ವಾದ. ಈ ಕುರಿತಾಗಿ ನಿಮಗೆ ಏನನ್ನಿಸ್ತು ಅದರ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದನ್ನ ಮರಿಬೇಡಿ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಕಟ್ಟ ಕಡೆದಾಗಿ ಕಾಡುವಂತ ಪ್ರಶ್ನೆ, ಹನುಮಂತನ ಮದುವೆ ಯಾವಾಗ? ಹನುಮಂತು ಬಿಗ್ ಬಾಸ್ ಮುಗಿದ ಕೂಡಲೇ ನಾನು ಮದುವೆ ಮಾಡ್ಕೊಂಡ್ ಬಿಡ್ತೀನಿ, ತಡಾನೇ ಮಾಡೋದಿಲ್ಲ ಅಂತ ಹೇಳಿ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಹಲವು ಬಾರಿ ಹೇಳಿದ್ದಾರೆ. ತಮ್ಮ ಗೆಳತಿನ ಹಲವು ಬಾರಿ ಅವರು ಮಿಸ್ ಮಾಡಿಕೊಂಡು ಹಾಡು ಹೇಳಿದ್ದು ಕೂಡ ಇದೆ, ಅದು ವೈರಲ್ ಆಗಿದ್ದು ಕೂಡ ಇದೆ, ಚರ್ಚೆ ಆಗ್ತಾ ಇರೋದು ಕೂಡ ಇದೆ. ಸೊ ಈ ಕಾಡುವಂತ ಪ್ರಶ್ನೆಯೂ ಅಷ್ಟೇ, hanumantha lamani ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದು ಒಂದು ವಾರ ಹತ್ತತ್ರ ಒಂದು ವಾರ ಆಗಕ್ ಬಂದಿದೆ, ಒಂದ್ ಐದಾರು ದಿನ ಆಗಕ್ ಬಂತು. ಸೊ ಹೀಗಿದ್ರು ಕೂಡ ಮದುವೆ ಬಗ್ಗೆ ಎಲ್ಲಿಯೂ ಕೂಡ ಮಾತಾಡ್ತೇನೆ ಇಲ್ಲ, ಏನಾಯ್ತು ಮದುವೆ ಕುರಿತಾಗಿ ಅಂತ ಹೇಳಿ. ಅದರ ಜೊತೆಗೆ ನಾ ಏನಾದ್ರೂ ವಿನ್ನರ್ ಆಗ್ಬಿಟ್ಟೆ ಅಂತಂದ್ರೆ ವಿನ್ನರ್ ಕಪ್ನ ಅಂತಂದ್ರೆ ಆ ಟ್ರೋಫಿನ ಹಿಡ್ಕೊಂಡು ಹೋಗಿ ನಮ್ಮ ಅತ್ತಿ ಮನೆ ಮುಂದೆ ಹೋಗಿ ನಿಲ್ತೀನಿ, ಹೆಣ್ಣು ಕೊಡು ಅಂತ ಕೇಳ್ತೀನಿ ಅಂತಲೂ ಕೂಡ ಮಾತನಾಡಿದ್ರು. ಸೊ ಅತ್ತೆ ಮನೆ ಮುಂದೆ ಹೋಗಿ ಟ್ರೋಫಿನ ಹಿಡ್ಕೊಂಡು ಹೋಗಿ ನಿಂತ್ರ ಕೇಳಿದ್ರ, ಮದುವೆ ಸಮಾಚಾರದ ಬಗ್ಗೆ ಎಲ್ಲಿಯೂ ಕೂಡ hanumantha lamani ಅವರು ತುಟಿ ಪಿಟಿಕ್ ಅಂತ ಇಲ್ಲ, ಮಾತಾಡ್ತಾನೂ ಇಲ್ಲ. ಬಟ್ hanumantha lamani ಅವರಿಗೆ ಮದುವೆ ಆಗೋ ಕನಸು ಮಾತ್ರ ಹೆಚ್ಚಾಗೆ ಕಾಡ್ತಾ ಇದೆ, ಮದುವೆ ಆಗ್ಬೇಕು ಅನ್ನೋದು ಕೂಡ ಇದೆ. ಸೊ ಆದಷ್ಟು ಬೇಗ ಮದುವೆ ಆಗಲಿದ್ದಾರೆ. ಆದ್ರೆ ಈಗ ಮದುವೆ ಆಗ್ತೀನಿ ಅಂತಂದ hanumantha lamani ಅವರು ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಪ್ರೋಗ್ರಾಮ್ ಬೇರೆ ನಡೀತಾ ಇದೆ. ಸೊ ಅದರಲ್ಲಿ ಇವರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ನೋಡೋಣ hanumantha lamani ಅವರ ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲಿ ಅವ್ರು ಎಷ್ಟು ಚಂದ ಆಟ ಆಡ್ತಾರೆ, ಎಷ್ಟು ಚಂದ ಅವರು ಮಾತಾಡ್ತಾರೆ ಅನ್ನೋದನ್ನ ನೋಡ್ಬೇಕಿದೆ. ಯಾಕಂತಂದ್ರೆ ಅವ್ರು ಏನಾದ್ರೂ ಯಾರಿಗಾದ್ರೂ ತಿರುಗುಬಾಣ ಕೊಟ್ರೆ ಮುಂದೆ ಇರುವಂತ ವ್ಯಕ್ತಿ ಕೆಮ್ಮಂಗೆ ಇಲ್ಲ, ಅಷ್ಟು ಚಂದ ಅವರ ಮಾತುಗಳು. ಸೊ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಆ ಪ್ರೋಗ್ರಾಮ್ ಅಲ್ಲಿ hanumantha lamani ಹೇಗ್ ಮಾತಾಡ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡೋಣ. ಅದರಲ್ಲೂ ಉತ್ತರ ಕರ್ನಾಟಕದ ಹುಡುಗಿಯಾಗಿರುವಂತಹ ಈ ಪ್ರಿಯಾ ಸೌದಿ ಅವರು ಕೂಡ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಅವರು ಕೂಡ ಇದ್ದಾರೆ. ಸೊ ಇಲ್ಲಿ hanumantha lamaniಗೆ ಮತ್ತೆ ಪ್ರಿಯಾ ಸೌದಿಗೆ ಏನಾದ್ರೂ ಫೈಟ್ ಆದ್ರೂ ಆಗ್ಬೋದು, ಅಂತಂದ್ರೆ ಮಾತಿನ ಮಲ್ಲ ಯುದ್ಧ ಆಗ್ಬೋದು ಇವರಿಬ್ರು ಮತ್ತೆ. ನೋಡೋಣ ಎಷ್ಟು ಚಂದ ಎಷ್ಟು ಸೊಗಸಾಗಿ ಆ ಕಾರ್ಯಕ್ರಮ ಮೂಡಿ ಬರುತ್ತೆ ಅಂತ ಹೇಳಿ. ಬಟ್ ಒಂದಿಷ್ಟು ಪ್ರೋಮೋಗಳನ್ನ ನಾವು ನೋಡ್ತಾ ಹೋದ್ರೆ ಆ, ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರ್ಬೋದು, ಮೂಡಿ ಬರುತ್ತೆ ಅನ್ನೋದಿದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಆ ಕಾರ್ಯಕ್ರಮ. ಒಟ್ಟ hanumantha lamani ಅವರು ಆ ಕಾರ್ಯಕ್ರಮದಲ್ಲಿ ಇರೋ ಕಾರಣಕ್ಕಾಗಿ ಆ ಕಾರ್ಯಕ್ರಮವನ್ನ ನೋಡ್ಲೇಬೇಕು ಅನ್ನೋ ಕುತೂಹಲ ಹೆಚ್ಚಾಗಿದೆ. ಅದರ ಜೊತೆಗೆ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ವಿನ್ನರ್ ಆಗಬೇಕು ಅಂತ ಇದ್ದಂತಹ ವಿನಯ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇರೋ ಕಾರಣಕ್ಕಾಗಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಬಾಯ್ಸ್ ಟೀಮ್ ತಂಡದ ನಾಯಕನಾಗಿರುವಂತಹ ವಿನಯ್ ಅವರು ಇರೋ ಕಾರಣಕ್ಕಾಗಿ ವಿನಯ್ ಯಾವ ರೀತಿಯಾಗಿ ತಮ್ಮ ತಂಡವನ್ನ ಅವರು ಗೆಲ್ಲಿಸ್ತಾರೆ, ಹೇಗಿರುತ್ತೆ ಅನ್ನೋದು ಕೂಡ ಇದೆ. ನೋಡೋಣ ಹೇಗೆಲ್ಲ ಆಟ ಆಡ್ತಾರೆ ಅಂತ ಹೇಳಿ. ಅದರ ಜೊತೆಗೆ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿರುವಂತಹ hanumantha lamani ನಂತರ ಈ ಕಾರ್ಯಕ್ರಮ ಮುಗಿದ ಮೇಲೆ ಮದುವೆ ಆಗ್ತಾರಾ ಅಥವಾ ಈ ಕಾರ್ಯಕ್ರಮ ನಡೆಯುವ ಹಂತದಲ್ಲೇ ಮದುವೆ ಆಗ್ತಾರಾ, ಅದನ್ನ ಕಾದ್ ನೋಡೋಣ ಅಂತ ಹೇಳ್ತಾ ಒಟ್ಟಿನಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ hanumantha lamani ಗುಣ ಎಂತದ್ದು ಅಂತ ಹೇಳಿ. ಇವತ್ತಿನ ದಿನಮಾನಗಳಲ್ಲಿ ಯಾರು ಯಾರನ್ನಾದ್ರೂ ಪ್ರೀತಿಸ್ಲಿಕ್ಕೆ ಶುರು ಮಾಡ್ಬಿಟ್ರೆ, ಕಮಿಟ್ ಆಗ್ಬಿಟ್ರೆ, ಆ ಹುಡುಗನ ಹೆಸರು ಹೇಳೋದು ಅಥವಾ ಆ ಹುಡುಗಿ ಹೆಸರು ಹೇಳೋದು, ಅವರ ಬಗ್ಗೆ ಇನ್ಸ್ಟಾದಲ್ಲಿ ಅಥವಾ ವಾಟ್ಸಪ್ ಸ್ಟೇಟಸ್ ಅನ್ನ ಹಾಕಿಕೊಂಡು ಇವರೇ ನಾನು ಪ್ರೀತಿಸ್ತಾ ಇರೋ ಹುಡುಗಿ, ಇವಳೇ ನಾನು ಪ್ರೀತಿಸ್ತಾ ಇರೋ ಹುಡುಗಿ ಅಂತ ಹೇಳಿ ತೋರಿಸ್ತಾರೆ. ಎಲ್ಲ ಕಡೆ ಸುತ್ತಾಡಿದ್ದನ್ನು ಕೂಡ ಹೇಳ್ಕೊಳ್ತಾರೆ. ಈ ರೀತಿಯಾಗಿ ನಡೆಯುತ್ತೆ. ಕಟ್ಟ ಕಡೆದಾಗಿ ಅವರು ಮದುವೆ ಆಗ್ತಾರೋ ಇಲ್ಲೋ ಅನ್ನೋದು ಪ್ರಶ್ನೆ ಇರುತ್ತೆ. ಮದುವೆ ಆಗದೆ ಅವರು ಬೇರೆ ಬೇರೆ ಆಗಿದ್ದು ಕೂಡ ಇದೆ, ತದನಂತರ ಅವರು ನೊಂದ್ಕೊಳ್ಳೋದು ಕೂಡ ಇದೆ. ಸೊ ಅದ್ಯಾವುದು ಕೂಡ ಆಗೋದು ಬೇಡ ಅನ್ನೋದು hanumantha lamani ಅವರ ತಲೆಯಲ್ಲಿದೆ, ಆ ಹುಡುಗಿ ಹೆಸರು ಹಾಳು ಮಾಡಬಾರ್ದು ಅಂತ ಹೇಳಿ. ಸೊ ಹೀಗಾಗಿ ಮದುವೆ ಆದ ನಂತರವೇ ಆ ಹುಡುಗಿ ಹೆಸರನ್ನ ಮತ್ತೆ ಆಕೆಯ ಮುಖವನ್ನ ನಾವು ತೋರಿಸೋಣ ಅಂತ ಹೇಳಿ ಆ ಅಲ್ಲಿವರೆಗೂ ಕೂಡ hanumantha lamani ಯಾವ ಮೀಡಿಯಾ ಮುಂದೆ ಹೋದ್ರೂ ಸಹಿತ ಹುಡುಗಿ ಬಗ್ಗೆ ಎಲ್ಲಿಯೂ ಕೂಡ ಅವರು ಹೇಳ್ತಾ ಇಲ್ಲ, ಮಾಹಿತಿನ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ ಹನುಮಂತನ ಗುಣ ಎಂಥದ್ದು ಅಂತ ಹೇಳಿ. ಒಟ್ಟಿನಲ್ಲಿ ಆ ಹನುಮಂತನನ್ನ ಪ್ರೀತಿಸ್ತಾ ಇರುವಂಥ ಹುಡುಗಿ ಪುಣ್ಯವಂತೆ ಅಂತಾನೆ ನಾವು ಹೇಳ್ಬೋದು. ನೋಡೋಣ ಹನುಮಂತ ಅವರ ದಾಂಪತ್ಯ ಜೀವನ ಹೇಗಿರುತ್ತೆ ಮುಂದೆ ಅಂತ ಹೇಳಿ. ಒಳ್ಳೇದಾಗ್ಲಿ ಅವರ ಜೀವನಕ್ಕೆ ಅನ್ನೋದು ಕೂಡ ನಮ್ಮ ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ ಆಶಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.